ಬ್ಯಾಟ್ರಿ ಬೇಕಾ? ಬ್ಯಾಟ್ರಿ ಕೀಚೈನ್ ಬೇಕಾ? ಕೀಚೈನ್.
ಟಡಿ ಬೇರ್ ಇದೆಯಾ?
ಸುಬ್ರಹ್ಮಣ್ಯ ನೋಡಿ ಎಷ್ಟು ಚೆನ್ನಾಗೈತೆ.
ಅದೆಷ್ಟು ಟಡಿ ಇರೋದು?
Love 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 oh my love.
ಅರ್ಧ ಅರ್ಧ ಕೆಳಗಿನ ಟೋಪಿ.
Battery ಬೇಕೇನಪ್ಪ? ತಗೊಳ ಬ್ಯಾಟ್ರಿ.
ಸುಮ್ನೆ ವೇಸ್ಟ್, ನಮ್ಮ ಅಂಗಡಿಲೇ ಐತಿ.
ಎಷ್ಟಂತಿದ್ದು? ಏನಕ್ಕೆ ಹಿಂಗ್ ತಗ್ಲಾಕೋದು?
ಐವತ್ತು ರೂಪಾಯಿ
ಬೇಕಾದ್ರೆ ತಗೊಳ್ಳಿ ಅಂತಾರ. ಯಾರಾದ್ರೂ ಎತ್ಕೊಂಡ್ರೆ ಏನ್ ಮಾಡ್ತಾರೆ?
ಅವ್ರು ಅವ್ರು ತಕ್ಕೊಡ್ತಾರೆ.
ತಿರುಪತಿ ಗಿರಿವಾಸ. ಅನನ್ಯ ಚಿಂತೆಯಂತೂ ಮಾಯೇ ಜನ ಪರಿವಾಸ ತೇಷಾಂ ನಿತ್ಯಾಭಿಯುಕ್ತ ಆನಂದ ಕ್ಷೇಮ. ಅದ್ ತಗೊಂತ ಇದ್ದಲ್ಲ,
ಹ್ಮ್
ಎಷ್ಟಂತೆ?
ಇಲ್ಲ ಕಣ, ನಾವು ಗಟ್ಟಿ ನೋಟವ್ರೆ, ಚಿಲ್ಲರೆ ಇಲ್ಲ.
ಯಾರ್ ಕೊಡ್ಸಿದ್ದು?
ಏನ್ ಗಟ್ಟಿ ನೋಟ.
ಏಯ್, ಅದೇನ್ ಬರೇ ಪಿಂಕ್ ಅಂತೀಯ ಬರೇ.
ಎಷ್ಟದ? ಮೂವತ್ತು ರೂಪಾಯಿ. ಇದೆಷ್ಟು ಬ್ಯಾಟ್ರಿ?
ಇದು ಬೇಕೇನಾ?
ಏ ಇದೇನಂತಾರೆ ಇದಕ್ಕೆ?
ಬ್ಯಾಟ್ರಿ
ಇದೇನ್ ಬ್ಯಾಟ್ರಿ?
ನೋಡಿಲ್ಲ ಯಾವ್ದನ.
ಮೂವತ್ತು ರೂಪಾಯಿ. ಸ್ವಲ್ಪ ಕಮ್ಮಿ ಮಾಡ್ಕೊಡ್ರಿ.
ಇದೇನು?
Thanks ಹೇಳ್ದ.
ಅಯ್ಯೋ, ಇದು
ಇವು ಇವು
ದೀಕ್ಷಿಗೆ.
ಒಂದು ಪೀಸ್ ಕೊಟ್ರೆ ನನಗೆ ಎರಡು ರೂಪಾಯಿ ಮೂವತ್ತು ಪೈಸೆ ಇರುತ್ತೆ ಅಷ್ಟೇ.
ಏ, ನಮ್ದು ಬಜೆಟ್ ಎಲ್ಲ ಕಮ್ಮಿ ಕಣಪ್ಪ. ಈಗ ಶಿಕ್ಷೆಗೆ ಏನಾದ್ರು ಕೊಡ್ಸ್ಬೇಕು.
ನೀ ಕೊಡ್ಸ್ತಾ?
ಹಾ.
ಪರವಾಗಿಲ್ವೇ?
ಏ, ಏನ್ ನಾನೇನ್ ಅಷ್ಟೊಂದು ಇದು ಅನ್ಕೊಂಡ್ಬಿಟ್ಟಿದ್ಯೇನೆ? ಏ ನೋಡಿ ಹೆಂಗಿದಾರು ಪರವಾಗಿಲ್ವೇ ಅಂತಾನೆ.
ಅವಾಗ ಅಂದ್ರೆ ಪ್ರಾಬ್ಲಮ್.
ಜುಗ್ಗಿಯಿಂದ ಧಾರಾಳ ಆಗಿದಾರೆ ಈಗ.
ಅವು ಬೇಕಾ?
ವಿಶಾಲ ಹೃದಯದವರಾಗ್ಬಿಟ್ಟಿದ್ದೀರ.
ಸಾಕಪ್ಪ. ದೀಕ್ಷೆ ತಾಂತೀಯಲ್ಲ ನೀನು? ಏನಕ್ಕೆ ಅದಲ್ವಾ ವೇಸ್ಟ್. ಪರ್ಸಿಗೆ ಹಾಕಿಟ್ಕೋ ಅಮ್ಮ. ಮನೇಲಿ ಆಟ ಆಡೋ ಟೈಮಲ್ಲಿ ಆಟ ಆಡು. ಇದಕ್ಕ ಯಾವ್ದಾರು ಕೀಗ್, ಸೈಕಲ್ ಕೀಗ್ ಏನಾದ್ರು ನಿನ್ ಸೈಕಲ್ ಕೀಗ್ ಹಾಕೋ.
ಯಾರೇ ಯಾವ್ದು ನೋಡೋಣ.
ಅವು ಅಲ್ಲಿ
ಬೇರೆ ಕಲರ್.
ಟೋಪಿ ಹಾಕೊಂಡಿದ್ರೆ ತಗೋಬೋದಿತ್ತಲ್ಲಿ.
ಹ್ಞೂ, ನೇತ್ರಂದ
ಅದು ಐವತ್ತು ರೂಪಾಯಿ ಟೋಪಿದು.
ಏ ಇಲ್ಲ ಕಣೆ ಬಿಡ.
ಹೌದು.
ಹೇಳಿ ನೋಡೋಣ, ಎಕ್ಸ್ಚೇಂಜ್ ಮಾಡಿ.
ಆ ಟಡಿಯಿಂದ ಮೇಲಿರೋದು ಐವತ್ತು.
ಅಮ್ಮ ಅಮ್ಮ.
ತಡಿ ಅವ್ರು ಬರ್ಲಿ.
ಇದೊಂದು ಇದೊಂದು ಬೇಕಾ?
ನೋಡಿ ಇವ್ರ ಪ್ಲಾನ್ ಚೆನ್ನಾಗಿದೆ.
ಗದೆದು
ಕೂಗೋಕ್ಕಿಂತ
ಏ ಸುಬ್ರಹ್ಮಣಿ ತಗೊಳ, ನಾನ್ ಕೊಡಿಸ್ತೀನಿ. ಸುಬ್ರಹ್ಮಣಿ ತಗೋ.
ಬರೀ ಕೀಗೊಂಚೆ ಏನಕ್ಕೆ ಬೇರೆ
ಬ್ಯಾಟ್ರಿ ಬೇಕೇನೋ?
ಬ್ಯಾಟ್ರಿ
ಕರೆಂಟ್ ಹೋದಾಗ ಬೇಕಾಗತ್ತೆ.
ಯಾವ್ದ್ ಬೇಕಾ?
ಯೂಸ್ ಆಗಂತ ತಗೋಬೇಕು. ರಾತ್ರಿ ತಲೆದಡಿ ಇಟ್ಕೊಂಡು ಮಲ್ಕೊಂಡ್ರೆ
ಹಾ,
ಬೆಳಗ್ಗೆ ಚಾರ್ಜ್
ಒಂಚೂರು ಚೇಂಜ್ ಮಾಡ್ಕೊಡ್ತೀರಾ? ಟೋಪಿ ಹಾಕಿರೋದೊಂದು ಕೊಡ್ತೀರಾ?
ಎಷ್ಟು ಕೇಳಕ್
ಅದು ಅಷ್ಟೇ, ಅದೇ ತರ್ಟಿ ರುಪೀಸೇ. ಯಾವ ಯಾವ ಕಲರೇ?
ಕಲರ್ ನೋಡಕ.
ಯಾವ ಕಲರ್? ಬಾ ಬಾ ಬಾ, ಬ್ಲೂ ಕೊಡಿ, ಬ್ಲೂ.
ಎಲ್ರಿಗೂ ಬ್ಲೂನೇ ಇಷ್ಟ.
ಯಾಕೋ ತಿರುಗಿದ್ಲಲ್ಲವ ಇವಳು ಒಂದ್ ಕಡೆಗೆ.
ಕೊಡಿಲಿ.
ಏ ಇದು ಯಾಕೋ ಗಟ್ಟಿ ಇದ್ದಂಗ ಐತಲ್ಲೇ ಅಮ್ಮು.
ಏನ್ ಗಟ್ಟಿ ಇದ್ದಂಗೆ?
ಯಾಕ ಇವಳು ಡ್ಯಾಮೇಜ್ ಅಪ್ಪ ಇವಳು,
ಹಾ,
ಯಾಕೋ ಡ್ಯಾಮೇಜ್ ಇವಳು. ಬೇಡ
ಡಿಸೈನ್ ಆಗ ಇದು.
ನೀನ್ ಬೇಡ, ಕುತ್ಕೊಂಡ್ ಮುರ್ದೇ ಬಿಟ್ಟಿದ್ಯಾ ಬೇರೆ.
ಅದು ಮತ್ತೆ ಮುರ್ಕಿದ್ದಕ್ಕೆ ಚೆಂಡು.
ಚೆಂಡ್ ಮುರಿಬೇಡಪ್ಪ, ಅದೇ ಇಂಪಾರ್ಟೆಂಟ್.
ದಪ್ಪವೇ ನೋಡಿ.
Thanks ಕಣಪ್ಪ. ವಾವ್ ಅಮ್ಮು,
ಐವತ್ತು ರೂಪಾಯಿ.
ಏ ಸುಮ್ಮೀರು, ಏನಕ್ಕೆ ವೇಸ್ಟ್ ಆಗ್ತವೆ ಅಮ್ಮು, ಸಖತ್ ಆಯ್ತು ಕಣೆ.
ಸರಿಯಾದ.
ಏ ಸಾಕ್ ಬಿಡೆ.
ತಡಿಯಕ್ಕ ನೋಡೋಣ. ಹಾ, ತಂದ್ಕೊಂಡ್ ನೋಡೋಣ.
ಏ ಅಮ್ಮು ಸುಮ್ಮನೆ ಚೆನ್ನಾಯ್ತಿದೆ.
ಅಲ್ಲ ಇರ.
ಏ ಬ್ಲೂ ಕೊಟ್ಬಿಟ್ಲಾ?
ಅದು ಐವತ್ತು.
ಈಗ ರೆಡ್ ತಗೊಂಡ.
ಹಾ
ಮುರ್ಬಿಟ್ಟು.
ಚೆನ್ನಾಗಿ.
ನೋಡಿ ನೋಡಿ ಫ್ರೆಂಡ್ಸ್,
ಏ ಅತ್ತೆ ಯಾವ್ದ ಹೇಳ್ತಾನೆ ನಿಂಗೆ ಯಾವ್ದು?
ಸುಮ್ಮನೆ ನಂಗ್ ಮಾತುಗಳೇ ಮರ್ತು ಹೋಗ್ತಾ ಮರೈತಿ, ಏನ್ ಮಾತಾಡ್ಬೇಕು ಅನ್ನೋದೇ ಗೊತ್ತಾಗಲ್ಲ.
ಚೆನ್ನಾಯ್ತಿದೆ ಡಿಫ್ರೆಂಟ್ ಆಗಿ.
ಅದೇ ಗೊತ್ತಿಲ್ಲ.
ಅಯ್ಯೋ ಎಲ್ಲ ಕಡೆ ತಿರುಗ್ತೈತಲ್ಲ.
ಏ ಯಾಕೋ ಎಲ್ಲ ಕಡೆ ತಿರುಗ್ತಾ ಇದೆಯಂತಪ್ಪ ಇದು.
ಅಷ್ಟೇನಾಗದು ಏನ?
ತಡಿಯಪ್ಪ, ಇರಪ್ಪ ಒಂದ್ ನಿಮಿಷ.
ಮತ್ತೆ ಎಲ್ಲಾ ಕಡೆ ತಿರುಗುತ್ತೆ, ಗೊಂಬೆಗಳು ತಿರುಗುತ್ತೆ.
ಅಲ್ಲ
ಅಮ್ಮ, ಇವು ಚೆನ್ನಾಗಿದ್ದಾವ.
ಐತಿ ಈ ತರ ಐವತ್ತು ರೂಪಾಯಿ ತಗೊಳ್ಳೆ, ಐವತ್ತು ರೂಪಾಯಿ ತಗೊಳ್ಳೆ.
ಬೇಡ.
ಈ ಎಲ್ಲ ನಮ್ಮ ಹತ್ರನೇ ಬಂದ್ ತಗ್ಲಾಕ್ತಾ ಇದಾರಲ್ಲ.
ಹಾ ತಗೊಳ್ಳಿ ಅಮ್ಮ, ತಗೊಳ್ಳೆ ಅದೇ.
ನಿಂಗೆ ಯಾವ್ದು ಇಷ್ಟ ತಗೊಳಮ್ಮ, ನಿಂಗೆ ಯಾವ್ದು?
ಹಾ ಅದು ಚೆನ್ನಾಗೈತೆ.
ಇದು ಹಚ್ಚಿನಂತ ಇಂಥವೇ ಇದು.
ಫಸ್ಟ್ ಯಾವ್ದು ಇದ್ರಲ್ಲ ತಗೊಂಡಿದ್ ನೀನು?
ಹಾ
ಅಮ್ಮ, ಇಲ್ಲಿ.
ಇದ್ರಲ್ಲಿ ಫಸ್ಟ್
ಅಮ್ಮ.
ಕಣ್ಣೆ ಮುಚ್ಕೊಂಡೆ.
ಏ, ಈ ಪಾಪ ಮುಖ ಎಲ್ಲ ಚೆನ್ನಾಗ್ ಕಾಣ್ತಿದೆ.
ಏ ಇದು ಚೆನ್ನಾಗಿದೆ ತಗೊಳ್ರಿ.
ಹಾ, ಇದ್ರ ತಗೊಂಬ.
ಐವತ್ತು.
ತಡ ಕೊಡ್ತೀನಿ ಬಿಡು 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 ಕೊಡ್ತೀನಿ ಬಿಡು.
ಬಿಡು, ಬಿಡಕ ಕೊಡ್ತೀನಿ.
ಬೇಡ ಬಿಡು ಕೊಡ್ತೀನಿ.
ಎಷ್ಟು ಎಷ್ಟು ಅಂತ ಇದಕ್ಕೆ? ಎಷ್ಟಕ್ಕಲ್ಲ?
ಐವತ್ತು.
ಮೈ ಗಾಡ್,
ತೊಳೆ.
ಆಯ್ತು ನೋಡ್ರಿ ಇಲ್ಲಿ ನೀವು.
ಯಾರು ಕೊಡ್ಲೆ?
ನಾನು ಈಗ ತುರ್ತು ಪರಿಸ್ಥಿತಿಲಿ ಇದೀನಿ, ಕೊಡಂಗಿಲ್ಲ.
ಏ ಯಾವ್ದು ಬೇಕೆ?
ಫೈನಲ್ ಆಗ ಕೊಡಲ್ಲ. ಇಲ್ಲಿಗೆ ಐದ್ ಮೂರ್ ನಾಲ್ಕು ತರ ಚೇಂಜ್ ಮಾಡಿದ್ದೀನಿ.
ಎಷ್ಟದು?
ಸಾಕ್ ಬಿಡ್ರಿ, ಚೇಂಜ್ ಮಾಡ್ಸಲ್ಲ ಆಯ್ತು.
ಅಲ್ಲ ನಿಮ್ ಗೊಂಬೆಗಳದ್ದು
ಮೂವತ್ ಮಾಡ್ಕೊಳ್ಳಿ. ಕೊಡಪ್ಪ ಬರುತ್ತೆ.
ಕೀ ಕೊಡ್ಸ್ಬೇಕಾ? ಏನ್ ಬೇಕು?
ಮೂವತ್ ಮಾಡ್ಕೊಳಪ್ಪ.
ನಿಮ್ ಪ್ಲಾನ್ ಚೆನ್ನಾಗಿದೆ.
ಅವ್ನ್ಗೆ ಯಾವ್ದ ಕೀ ಬಚ್ಬೇಕಂತೆ. ಇವನ್ ಸುಮ್ನೆ ಇದ್ದಿಲ್ಲ.
ಕಾರ್ ಕೊಡ್ಲೆ, ಬೈಕ್ ಕೊಡ್ಲೆ, ವಿಮಾನ ಕೊಡ್ಲೆ?
ಅವಾಗಲೇ ಏ ಅದಲ್ಲ, ಈ ಕಡೆ ಒಂದ್ ತೆಗ್ದಾಕ ಎತ್ಕೊಂಡ್ ಹೋದ್ರಲ್ಲ.
ಏನೇನ ಇನ್ನೊಂದ್ಸರಿ ಹೇಳ್ರಿ.
ಕಾರು, ಬೈಕು, ವಿಮಾನ ಯಾವ್ದು ಕೊಡ್ಲೆ ಅಕ್ಕ?
ವಿಮಾನ ಬೇಡ ನಮಗೆ.
ಚೆನ್ನಾಗೈತ್ ನೋಡಿ.
ಕಾರ್ ಕೊಡಪ್ಪ, ಕಾರಿಲ್ಲ ನಮ್ಮ ಹತ್ರ.
ಕೊಡಿಲಿ.
ಚೆನ್ನಾಗೈತೆ ಮಲ್ಕೊಂಡಿರೋದು.
ಅತ್ತ ಅದೇ ಕಿತ್ತಾಕಾಗತ್ತ.
ನಮ್ಮನೆಗೆ ಎರಡು ಕೀ ಇದಾವೆ
ಅಂದ್ರೆ ಕರೆಕ್ಟ್ ಸ್ಟ್ರೈಟ್ ತಿರುಗ್ತಾ ಇಲ್ಲ ಅಲ್ಲ? ಅಯ್ಯೋ ಅಯ್ಯೋ ಅಯ್ಯೋ,
ನೋಡಿ ಫ್ರೆಂಡ್ಸ್, ನಿಲ್ತಾನೆ ಇಲ್ಲ. ನಾನು ನಾನು ರೇಷ್ಮೆ ಸ್ಟೈಲ್ ಮಾಡ್ತಾ ಇದ್ದೀನಿ.
ತಡಿ ತಡಿ ನೋಡು, ಇಡ್ಕೊಳೆ.
ನೋಡಿ ಫ್ರೆಂಡ್ಸ್, ನಿಲ್ತಾ.
ನೀನೇ ಕಾಣ್ತೀಯ, ನಾವು ಬರೀ ನಗದೇ ಆಗೋಯ್ತು. ನಾನ್ ಬರೀ ನಗ್ತಾ ಇರೋದೇ ಹೋಗತ್ತೆ.
ಅಯ್ಯೋ, ಕೀ ಬಂಚ್ನಾರ ಎತ್ಕೊಂಡು ಹೋದ್ರಲ್ಲೋ.
Love love oh my love.
ಎಲ್ಲಿದೈತಾ?
ಚೆನ್ನಾಗ್ ಮಲಗೈತೆ. ಸಾಕ ಎಲ್ಲ ಫೀಸನ.